ಸೊ ಹಾಗಾಗಿ ಅದು ಅಷ್ಟೊಂದು ಕಾರ್ಗಳಿರ್ತಿತ್ತು. ಒಂದು ಶೆಡ್ಯೂಲ್ ಆದಮೇಲೆ ಏನು ಮಾಡ್ಬಿಟ್ರು ಅವರು, ಮೂರು ಅಂಬಾಸಡರ್ ಕಾರು, ಎರಡು ಮೆಟಾಡರ್ ವ್ಯಾನ್ನ ಪರ್ಚೇಸೇ ಮಾಡಿಬಿಟ್ರು ಅವರು ಸೆಕೆಂಡ್ ಹ್ಯಾಂಡ್. ಸರ್ ಯಾಕೆ ಸರ್ ಇದು ಸಿನಿಮಾ ಅಷ್ಟೇ, ಮುಗಿದ್ಮೇಲೆ ಇದೆಲ್ಲ ಆಮೇಲೆ ಮಾರಿದ್ರಾಯ್ತು ಬಿಡು ವಿಶ್ವನಾಥ್ ಅನ್ನೋದು. ಸೊ ಈ ಈ ಥರ ಯಾವ್ದು ನೋಡ್ತಾರೆ ಅದು ಅಲ್ಲಿ ಬಾಡಿಗೆ ಜ ಅಂದರೆ ಅದನ್ನು ಕಾರ್ನ ನಾವು ತ ಕೊಂಡ್ಕೋಬೇಕು ಅಂತಿಲ್ಲ, ಎಂಥದ್ದಿಲ್ಲ. ಮಾಮೂಲಿ ನಮಗೆ ಕಾರ್ಗಳು ಬರೋದು ಶೂಟಿಂಗಿಗೆ ಬಾಡಿಗೆಗೆ ಬರೋರು, ಅದೆಲ್ಲ ಆಗ್ತಿತ್ತು. ಬಟ್ ಅವರು ಏನು ಲೆಕ್ಕ ಹಾಕಿದ್ದಾರೆ, ಇಷ್ಟು ದಿನಕ್ಕೆ ಇಷ್ಟ ಆಗುತ್ತೆ, ಇಷ್ಟು ಖರ್ಚಾಗುತ್ತೆ, ಕೊಂಡ್ಕೊಂಡ್ಬಿಟ್ರೆ ಇಷ್ಟೊಂದು ದಿನ ಶೂಟಿಂಗ್ ಇದೆ, ಸೊ ನಮ್ಗೆ ವರ್ಕೌಟ್ ಆಗುತ್ತೆ ಅಂತ ಹಂಗೆ ಹಂಗೆ ಆ್ಯಕ್ಚುಲಿ ಬಡ್ಜೆಟ್ ಜಾಸ್ತಿ ಆಗಿದ್ದು ಆ ಥರದಲ್ಲಿ. ಸೊ ಈ ಕಲರ್ ಸೀರೆ ಬೇಕು, ಈ ಥರ ಈ ಬ್ಯಾಕ್ಗ್ರೌಂಡ್ ಇದ್ಬಿಟ್ರೆ ಅಂತಂದರೆ ಅವ್ರಿಗೆ ಇಡೀ ಚಿಕ್ಕಪೇಟೆಯಲ್ಲಿರೋ ಎಲ್ಲ ಅಂಗಡಿಗಳು ಗೊತ್ತು ಅವ್ರಿಗೆ. ಯಾಕೆಂದ್ರೆ ಅವ್ರು ಸಿಲ್ಕ್ ಬಿಸ್ನೆಸ್ಸೇ ಮೇಯ್ನ್, ಅವರೇ ಮ್ಯಾನುಫ್ಯಾಕ್ಚರ್ ಮಾಡಿ ಸಿಲ್ಕ್ ಸ್ಯಾರಿ ಕೊಡ್ತಾರೆ, ಎಲ್ಲರಿಗೂ ಗೊತ್ತಿತ್ತು. ಸೊ ಎಲ್ಲೆಲ್ಲಿ ಯಾವ್ಯಾವ್ದು ಇದೆ ಅಂತ ಹೋಗಿ ಬೆಸ್ಟನ್ನ ಅಂಗಡಿ, ಆ ಚಿಕ್ಕಪೇಟೆಯಲ್ಲಿರೋ ದೊಡ್ಡ ಅಂಗಡಿಯವರು ಆ ಒಬ್ಬ ಅಸಿಸ್ಟೆಂಟ್ ಕರ್ಕೊಂಡು ಇಷ್ಟು ಬಟ್ಟೆ ಗಂಟೆ ತೊಗೊಂಬಂದು ಫ್ಲೋರಿಗೆ ಬರೋರು ಸೆಟ್ಟಿಗೆ. ಸೆಟ್ಟಿಗೆ ಬಂದು ಎಲ್ಲ ತೋರಿಸ್ಬಿಟ್ಟು ಡೈರೆಕ್ಟರ್ ಯಾವ ಸೆಲೆಕ್ಟ್ ಮಾಡ್ತಾರೋ ಅದಿಟ್ಬಿಟ್ಟು ತೊಗೊಂಡೋಗೋರು. ಅಂದರೆ ಅವ್ರಿಗೆ ಅದು ಆ ಮಾಲೀಕರೇ ಬರಬೇಕು ಅಂತಿಲ್ಲ, ದೊಡ್ಡ ದೊಡ್ಡ ಅಂಗಡಿಯವರು. ಅಂದರೆ ತಿಮ್ಮಣ್ಣವ್ರ ಇನ್ಫ್ಲೂಯೆನ್ಸ್ ಅಷ್ಟೊಂದಿತ್ತು, ಜೊತೆಗೆ ಪುಟ್ಟಣ್ಣವರು ಹೆಸರಿತ್ತು. ಸೊ ಈ ಥರ ಎಲ್ಲ ಆಗ್ತಿತ್ತಲ್ಲಿ ಆ ಸಿನಿಮಾದಲ್ಲಿ. ಅದಾಯಿತು, ಮಾಡಿದ್ವಿ, ರೀ ರೆಕಾರ್ಡಿಂಗು ಮಾಡಿದ್ವಿ, ಸುಮಾರು ಒಂದು ಎಂಟು ಹತ್ತು ದಿವಸ ರೀ ರೆಕಾರ್ಡಿಂಗ್ ಮಾಡಿದ್ವಿ. ಆವಾಗ ಆಮೇಲೆ ಆಮೇಲೆ ಒಂದಷ್ಟು ದಿವಸ ಆದ್ಮೇಲೆ ಕೆ ಸಿ ಎನ್ ಅವರು ಫೈನಾನ್ಸ್ ಮಾಡಿದ್ರು ಅದಕ್ಕೆ. ಚಂದ್ರು ಅವರು ಬರೋರು ಇಷ್ಟೊಂದು ಸರಿ ರೀ ರೆಕಾರ್ಡಿಂಗ್ ಇದ್ದಾಗ ನಾನು ಮತ್ತೆ ಏನೋ ಕೈಲಿ ವಾಪಸ್ ಬಂದು ತಿರುಗಿ ಇಲ್ಲಿಂದ ವಾಪಸ್ ಹೋಗ್ಬೇಕಾದ್ರೆ ಅವ್ರನ್ನ ಕರ್ಕೊಂಡು ಚಂದ್ರು ಅವ್ರು ನಾವೆಲ್ಲ ಒಂದೇ ಕಾರಲ್ಲಿ ಹೋಗ್ತಾ ಇದ್ವಿ ನಾವು ಆ್ಯಕ್ಚುಲಿ. ಅವಾಗ ರೀ ರೆಕಾರ್ಡಿಂಗ್ ಹಂಗೆ ಮಾಡಿದ್ವಿ. ಆಮೇಲೆ ಆ ಲಾಸ್ಟ್ ಎಂಡ್ ಕ್ಲೈಮ್ಯಾಕ್ಸ್ ಅವ್ರು ಸತ್ತ ಮೇಲೆ ಇದಿದೆಯಲ್ಲ, ಅದಕ್ಕೆ ಆ ಸಾಯಕ್ಕೆ ಮುಂಚೆ ಏನಾಗುತ್ತೆ, ಅವ್ರು ಏರ್ಪೋರ್ಟ್ಗೆ ಬಂದಿರ್ತಾರೆ ಅಶೋಕ್ ಬಾಂಬೆಯಿಂದ ಬಂದು ಮಗನ್ನ ಕರ್ಕೊಂಡು ಹೋಗ್ಬೇಕು ಅಂತಿರ್ತಾರೆ. ಬಂದು ನೋಡಿದ್ರೆ ಮಗಂಗೆ ಆ ತಾಯಿಗೆ ಗೊತ್ತಿಲ್ದೇನೆ, ತಾಯಿ ಅಂತ ಗೊತ್ತಿಲ್ದೇನೆ ಲವ್ ಮಾಡ್ತಿರ್ತಾನೆ, ಆ ಥರದ ಕತೆ. ಸೊ ಇವ್ರಿಗೆ ಯಾವುದೋ ಒಂದು ಮಗನ ಥರದ ಪ್ರೀತಿ, ಹುಡುಗ ಏನೋ ನಾಟಕ ಮಾಡ್ತೀನಿ ಅಂತ ಬರ್ತಾನೆ, ಸಿನಿಮಾ ಮಾಡ್ತೀನಿ ಅಂತ ಬರ್ತಾನೆ ಅಂತ ಅನ್ಕೊಂಡು ಅವನ ಜೊತೆಗೆ ಇದ್ದಿದ್ದಾಗ ಅವ್ನು ಮಿಸ್ಬಿಹೇವ್ ಮಾಡ್ತಿರ್ತಾನೆ, ಬೈಕ್ ಕಳಿಸ್ತಾರೆ, ಮುಸ್ಕೊಂತಾನೆ, ತಿರ್ಗಾ ಬರ್ತಾನೆ, ಈ ಥರದ್ದು ಆಗ್ತಿರುತ್ತೆ. ಲಾಸ್ಟಲ್ಲಿ ಬಾ ಬಾಂಬೆಗೆ ಹೋಗ್ಲೇಬೇಕು ನಾವಂತ ಕರ್ಕೊಂಡು ಹೊರಡ್ಬೇಕಾರೆ ಗೊತ್ತಿರಲ್ಲ ಅಶೋಕಿಗೆ ಈ ಥರದ್ದು ಆಗಿದೆ ಈ ಥರದ್ದು. ಫ್ಲೈಟಲ್ಲಿ ಹೋಗ್ಬೇಕಾದ್ರೆ ಇಲ್ಲ ನಾನು ನೋಡ್ಕೊಂಡೇ ಬರ್ತೀನಿ ನೋಡ್ಕೊಂಡೇ ಬರ್ತೀನಿ ಅಂತೆಲ್ಲ ಹೇಳ್ತಾನೆ, ನಾನು ನನ್ನ ಟೈಮ್ ಕೊಡು ಅಂತ. ಅವನೇ ಬರಲ್ಲ ಎಷ್ಟೊಂದು ಸಾರಿ. ಸೊ ನಾನು ಮೀಟ್ ಮಾಡಿಸ್ತೀನಿ ನನ್ನ ಲವರ್ನ, ನಾನು ಅವ್ರನ್ನೇ ಮದುವೆ ಆಗೋದು ಅಂತ ಅಪ್ಪಂಗೆ ಹೇಳಿರ್ತಾನೆ. ಇಲ್ಲಿ ಕಾಯ್ತಾ ಇರ್ತಾರೆ, ಅದು ವೆಸ್ಟ್ ಎಂಡಲ್ಲಿ ತೆಗೆದ್ವಿ, ವೆಸ್ಟ್ ಎಂಡ್ ಹೋಟ್ಲಲ್ಲಿ, ಆ ಸ್ವಿಮ್ಮಿಂಗ್ ಪೂಲಲ್ಲಿ ಇದೆ ಒಳಗೆ ಅಲ್ಲಿ. ಸೊ ಬರೋದೇ ಇಲ್ಲ ಅವನು, ಲೇಟೇ ಆಗೋಗುತ್ತೆ, ಒಬ್ರಿಗೊಬ್ರು ಮೀಟ್ ಮಾಡೋಕೆ ಆಗೋದೇ ಇಲ್ಲ, ಇದಾಗೋಗುತ್ತೆ, ಮಿಸ್ ಆಗೋಗುತ್ತೆ, ಫ್ಲೈಟ್ ಲೇಟ್ ಆಗುತ್ತೆ ಅಂತ ಅಶೋಕ್ ಮತ್ತು ರಾಮಕೃಷ್ಣ ಹೊರಟೋಗ್ತಾರೆ. ಫ್ಲೈಟಲ್ಲಿ ಹೋಗ್ಬೇಕಾದ್ರೆ ಹೇಳ್ತಾನೆ, ನಾನು ಈ ಥರ ಲವ್ ಮಾಡ್ತಾ ಇದ್ದೀನಿ, ಇವಂಥವ್ರು ಇಂಥವ್ರು ಅಂತ. ಆವಾಗ ಅಶೋಕ್ ಮೂರ್ಛೆ ಬಂದ್ಬಿಡುತ್ತೆ ಆ ಸಿನಿಮಾದಲ್ಲಿ. ಎಂತ ತಾಯಿ ಇವನು ಲವ್ ಮಾಡ್ತೀನಿ ಅಂತ ಹೇಳ್ತಿದ್ದಾನೆ ಅಂತ. ಅಲ್ಲಿ ಎಲ್ಲ ಇದಾಗೋಗುತ್ತೆ, ಅವ್ನು ನಿಮ್ಮ ಅಮ್ಮ ಕಣೋ ಅಂತ ಇದ್ದಾಗ ರಾಮಕೃಷ್ಣ ಔಟ್ ಬಸ್ಟ್ ಆಗೋಗ್ತಾರೆ. ಹಾಗೆ ಮತ್ತೆ ಬಾಂಬೆಗೆ ಹೋಗಿ ಇಮಿಡಿಯೇಟಾಗಿ ಒಂದು ನೆಕ್ಸ್ಟ್ ಫ್ಲೈಟಲ್ಲೇ ವಾಪಸ್ ಬರ್ತಾರೆ. ಅವ್ರನ್ನ ನೋಡಬೇಕು, ನೀನು ಮೊದಲೇ ಯಾಕೆ ಹೇಳಿಲ್ಲ ನನಗೆ, ಎಂಥ ಕೆಲಸ ಮಾಡಿದೆ ನೀನು, ನನ್ನ ತಾಯಿ ಅಂತ ಗೊತ್ತಿಲ್ಲ, ನೀನು ಇನ್ನೊಬ್ಬ ಅಮ್ಮ ಇದ್ದಾಳೆ ನನಗೆ ಅಂತಲೇ ಗೊತ್ತಿಲ್ಲ, ನೀನು ಈಗ ಏನು ಇನ್ನೊಂದು ಮದುವೆ ಮಾಡ್ಕೊಡ್ತಾರಲ್ಲ ಅವರೇ ನನ್ನ ಅಮ್ಮ, ಅವರೇ ನನ್ನ ತಮ್ಮ ಅಂತ ಅನ್ಕೊಂಡಿದ್ದೆ, ನನಗೆ ನನಗೆ ತಾಯಿ ಇರೋದನ್ನೇ ನೀನು ನನ್ನ ಹತ್ರ ಮುಚ್ಚಿಟ್ಟೆ ನೀನು ಅಂತ ಕೋಪ ಮಾಡ್ಕೊಂಡು ಮನೆ ಬಿಟ್ಟು ಬಂದ್ಬಿಡ್ತಾನೆ. ನಾನು ಆ ಫ್ಲೈಟ್ ಒಳಗಡೆ ಶಾರ್ಟ್ಗಳಿದೆಯಲ್ಲ ಅದನ್ನು ನಾವು ಚೆನ್ನೈಲಿ ತೆಗೆದ್ವಿ. ಆವಾಗ ಫ್ಲೈಟು ಸೆಟ್ ಗಿಟ್ಟೆಲ್ಲ ಹಾಕಕ್ಕೆ ಆಗ್ತಿರ್ಲಿಲ್ಲ ನಮಗೆ, ಫ್ಲೈಟಲ್ಲೇ ತೆಗಿಬೇಕು ಅಂತಿತ್ತು. ಬಟ್ ಫ್ಲೈಟ್ ಒಳಗಡೆ ನಮ್ಮ ಲೈಟ್ಗಳೆಲ್ಲ ಬಿಡಲ್ಲ ಅಲ್ಲಿ, ಅದು ತುಂಬ ಡೆಲಿಕೇಟೆಡ್ ಇರುತ್ತೆ, ಆ ಎಲೆಕ್ಟ್ರಿಕ್ ಪವರೇ ಬಿಡಲ್ಲ, ಎ ಸಿ ಪವರ್ನೇ ಒಳಗಡೆ ಬಿಡಲ್ಲ, ನಾವು ಲೈಟ್ ಹಾಕೋಕ್ಕೂ ಬಿಡಲ್ಲ, ಅಂದರೆ ಕ್ಯಾಬಿನ್ ಗೀಬಿನ್ ಎಲ್ಲ ಹಾಳಾಗುತ್ತಲ್ಲ ಅದಕ್ಕೆ. ಅದಕ್ಕೆ ಏನು ಮಾಡಿದ್ ಸಣ್ಣದು ಎರಡು ಆವಾಗ ಆಗ್ತಾನೆ ಇಂಟ್ರೊಡ್ಯೂಸ್ ಆಗಿತ್ತು ಬ್ಯಾಟ್ರಿ ಸನ್ಗನ್ ಅಂತ, ಬ್ಯಾಟ್ರಿ ಇಟ್ಕೊಂಡು ಸನ್ಗನ್ ಅಂತ ಎರಡು ಲೈಟು, ಆ ಎರಡರಲ್ಲೇ ಶೂಟ್ ಮಾಡೋಣ, ಯಾಕಂದ್ರೆ ಫ್ಲೈಟಲ್ಲಿ ಒಳಗಡೆ ಲೈಟಿಂಗ್ ಇರುತ್ತೆ. ಬಟ್ ಅವಾಗ ಏನಾಗ್ತಿತ್ತು ನೆಗೆಟಿವ್, ಅವಾಗ ತಾನೇ ಇನ್ನೂ two fifty A C film ಬಂದಿತ್ತು, two two fifty speed high speed negative ಬಂದಿತ್ತು ಅದು. ಅದು ಯೂಸ್ ಮಾಡ್ಕೊಂಡು ನಾನು ಮಾಡ್ತೀನಿ ಅಂತಂದ್ರು. ಅದು ಎಷ್ಟು ಲೈಟ್ ಇದ್ರೆ ಸಾಕು, ಆ ಫ್ಲೈಟ್ದು ಎಲ್ಲ ಲೈಟು ಆನ್ ಮಾಡಿಸ್ಬಿಡೋಣ ಅಂತ ಅಂದ್ಕೊಂಡು ಮಾಡಿದ್ವಿ. ಸೊ ಅದು ಏರ್ ಬಸ್ ಬೇಕಾಗಿತ್ತು, ಮಧ್ಯೆ ನಾಲ್ಕು ಸೀಟು, ಆ ಕಡೆ ಮೂರು ಸೀಟು, ಆ ಕಡೆ ಮೂರು ಸೀಟು ಅಂತದ್ದು ಬೇಕಾಗಿತ್ತು ನಮಗೆ. ಅದನ್ನು ಪರ್ಮಿಷನ್ ಅಂದರೆ ಏನಾಗಿತ್ತು, ದುಡ್ಡು ಕಟ್ಸ್ಕೊಂಡ್ರು ಆ ಕಾಲಕ್ಕೆ ಹಾಫ್ ಆನ್ ಅವರ್ಗೆ ಹತ್ತು ಸಾವಿರ ರೂಪಾಯಿ ಫ್ಲೈಟ್ಗೆ. ಆಮೇಲೆ ಡೆಪಾಸಿಟ್ ಐವತ್ತು ಸಾವಿರ ರೂಪಾಯಿ, ಐವತ್ತು ಸಾವಿರ ರೂಪಾಯಿ ಏನೂ ಆಗಿಲ್ಲ ಅಂದ್ರೆ ವಾಪಸ್ ಕೊಡ್ತೀವಿ ಅಂತ ಕಂಡೀಷನ್ನು. ಹಾಫ್ ಆನ್ ಅವರೇ ಕೊಡೋದು. ಹಾಫ್ ಆನ್ ಅವರಲ್ಲಿ ಅವ್ರ ಬಾಗಿಲು ತೆಗೆಯೋದೇ ನಮ್ಗೆ half an hour. Half an ಅವರಲ್ಲಿ ನಾವು ಒಳಗೋಗಿ ನಮ್ಮ ಆ ಫ್ಲೈಟ್ ಅಂದರೆ ಫ್ಲೈಟಲ್ಲಿ ಅದು ದೊಡ್ಡ ಫ್ಲೈಟ್ ಬೇರೆ ಗೊತ್ತಾಗುತ್ತೆ ಮೇಡಮ್, ಆ ದೊಡ್ಡ ಫ್ಲೈಟಲ್ಲಿ ಅಷ್ಟು ಇನ್ನೂರು ಮುನ್ನೂರು ಸೀಟ್ ಇರುತ್ತೆ. ಆ ಇನ್ನೂರು ಮುನ್ನೂರು ಸೀಟಲ್ಲಿ ಅಲ್ಲೊಂದು ಅಲ್ಲೊಂದು ಬಿಟ್ಟು ನಿಲ್ಸಿದ್ರು ನಮ್ಗೊಂದು ನೂರೈವತ್ತರಿಂದ ನೂರ ಎಂಬತ್ತು ಜನ ಜೂನಿಯರ್ ಆರ್ಟಿಸ್ಟ್ ಬೇಕಾಗಿತ್ತು. ಆಮೇಲೆ ಫ್ಲೈಟಲ್ಲಿ ಯಾವ ಥರದ ಜೂನಿಯರ್ ಆರ್ಟಿಸ್ಟ್ ಬೇಕು ಅಂತಂದರೆ ಹೈ ಕ್ಲಾಸ್ ಆಗಿರೋರೇ ಬೇಕಾಗುತ್ತೆ ನಮಗೆ, ತುಂಬ ಸ್ಟ್ಯಾಂಡರ್ಡ್ ಫ್ಯಾಮಿಲಿ, ತುಂಬ ಸ್ಟ್ಯಾಂಡರ್ಡ್ ಆಗಿರೋಂಥವ್ರು. ಈಗ ನಾವು ಇಲ್ಲಿ ರೆಗ್ಯುಲರ್ ಆಗಿ ಜೂನಿಯರ್ ಆರ್ಟಿಸ್ಟ್ ಕರಿತೀವಲ್ಲ ಆ ಥರ ಇರಬಾರ್ದು ಅದು. ಸೊ ಮಡ್ರಾಸಲ್ಲಿ ಆ ಥರದ್ದೆಲ್ಲ ಅನುಕೂಲ ಇತ್ತು. ಇವರು ನಾಲ್ಕೈದು ದಿವಸ ಏರ್ ಇಂಡಿಯಾ ಆ ಗೌರ್ಮೆಂಟ್ ಇದ್ರಲ್ಲಿ ಮಾತಾಡಿಸಿ ಇದು ಮಾಡಿ ಅದು ಮಾಡಿ ಎಲ್ಲ ಮಾಡಿ ಹತ್ತು ಸಾವಿರ ರೂಪಾಯಿ ಅದು ಬಾಂಬೆಯಿಂದ ಬರುತ್ತೆ, ಲ್ಯಾಂಡ್ ಆಗುತ್ತೆ. ಲ್ಯಾಂಡ್ ಆದಾಗ ಅಲ್ಲಿ ನಿಂತಿರುತ್ತೆ ಮದ್ರಾಸ್ ಏರ್ಪೋರ್ಟಲ್ಲಿ. ಎಲ್ಲರೂ ಇಳಿದು ಹೋಗಿವೆ, ಅವ್ರು ಕ್ಲೀನಿಂಗ್ ಎಲ್ಲ ಮಾಡಿದ್ಮೇಲೆ ಹಾಫ್ ಆನ್ ಅವರ್ ಆದಮೇಲೆ ನಮಗೆ ಟೈಮ್ ಕೊಡ್ತಾರೆ. ರಾತ್ರಿ ಹತ್ತುವರೆಗೆ ಟೈಮ್ ಕೊಡ್ತಾರೆ ಅವರು, ಟೆನ್ ತರ್ಟಿಗೆ ಟೈಮ್ ಕೊಡ್ತಾರೆ. ಸೊ ಟೆನ್ ತರ್ಟಿಯಿಂದ ಲೆವೆನ್ ಅಷ್ಟೊತ್ತಿಗೆ ನೀವು ಮುಗಿಸ್ಕೊಂಡ್ಬಿಡ್ಬೇಕು. ಸೊ ಅದಕ್ಕೆ ನಾವೇನು ಮಾಡಿದ್ವಿ, ಹಾಫ್ ಆನ್ ಅವರಲ್ಲಿ ಸೀನ್, ಅದು puttanna kanagal ಅವ್ರು ಹಾಫ್ ಆನ್ ಅವರ್ ಸೀನ್ ಅಂದರೆ ನಿಮ್ಗೆ ಕಲ್ಪನೆನೇ ಮಾಡ್ಕೊಳಕ್ಕಾಗಲ್ಲ. ಆಮೇಲೆ ಹಾಫ್ ಆನ್ ಅವರ್ ಅಂದರೆ ಅದು ಎಮೋಷನಲ್ ಸೀನು, ಅಪ್ಪ ಮಗನಿಗೆ ಅವಳು ನಿಮ್ಮ ಅಮ್ಮ ಅಂತ ಹೇಳೋದು, ನನಗೆ ಇನ್ನೊಬ್ಬ ಅಮ್ಮ ಇದೆ, ಇಷ್ಟು ಇದೆ ಅಲ್ಲಿ ಕತೆ. ಅದಕ್ಕೇನು ಮಾಡಿದ್ವಿ, ಸ್ವಾಗತ್ ಹೋಟ್ಲಲ್ಲಿ ರೂಮ್ ಹಾಕಿ ಮದ್ರಾಸಲ್ಲಿ ರಾಯಪೇಟದಲ್ಲಿ. ಸೊ ಎರಡು ಆ ಥರದ್ದೇ ಚೇರ್, ಫ್ಲೈಟ್ ಸೀಟ್ ಇರುತ್ತಲ್ಲ ಆ ಥರದ್ದು ಎರಡು ಚೇರ್ ಇಟ್ಬಿಟ್ಟು ಎರಡು ದಿನ ರಿಹರ್ಸಲ್ ಮಾಡಿದ್ವಿ. ರಾಮಕೃಷ್ಣ ಮತ್ತು ಅಶೋಕ್ ಇಟ್ಕೊಂಡು ಅವರಿಬ್ರು ಏನು ಮಾತಾಡ್ತಾರೆ, ಏನು ಮಾಡ್ತಾರೆ, ಇವನ್ ಎಮೋಷನಲ್ ಏನಾಗಬೇಕು, ಯಾರು ಕುಸ್ದು ಬೀಳಬೇಕು, ಏನಾಗಬೇಕು, ಯಾರು ಹಿಡ್ಕೋಬೇಕು, ಫುಲ್ ರಿಹರ್ಸಲ್ ಮಾಡಿದ್ವಿ ರೂಮಲ್ಲಿ. ರಿಹರ್ಸಲ್ ಮಾಡಿ ಅಲ್ಲಿ ಎಲ್ಲ ಹೋದ್ವಿ. ನನಗೆ ಅಲ್ಲಿ ತನಕ ಇಲ್ಲಿ ಜೂನಿಯರ್ ಆರ್ಟಿಸ್ಟ್ ಅಂದರೆ ಇಲ್ಲಿ ಅಲ್ಲಿ ನೋಡ್ದಂಥವ್ರು ಚಿಕ್ಕ ಪುಟ್ಟ ಅಂಥವ್ರು. ಬಟ್ ಅಲ್ಲಿ ಮ್ಯಾನೇಜರ್ ಅಲ್ಲಿ ಅವರು ಒಬ್ರಿಗೆ ವಹಿಸಿದ್ವಿ ಮ್ಯಾನೇಜರ್ಗೆ.
ಚೆನ್ನೈ ಮ್ಯಾನೇಜರ್ಗೆ. ಅವರು ವ್ಯವಸ್ಥೆ ಮಾಡಿದರು, ಒಂದು ಕವಲೆ ಪಡವಾಂಡ ಎಲ್ಲ ಬರ ಬರ್ತಾರೆ ಅಂತ. ನಾವು ಅದನ್ನು ಹೇಳಿದ್ವಿ. ಅದಕ್ಕೇನು ಮಾಡಿಬಿಟ್ವಿ, ಏರ್ಪೋರ್ಟ್ ಒಳಗಡೆಗೆ ಅಷ್ಟು ಜನ ಬಿಡಲ್ಲ, ಬಟ್ ಪರ್ಮಿಷನ್ ತೊಗೊಂಡು ಸ್ಪೆಷಲ್ ಪರ್ಮಿಷನ್ ತೊಗೊಂಡು ಅಲ್ಲಿ ಒಳಗಡೆ ಹೋಗೋ ತನಕ ಆ ಎಲ್ಲ ಚೇರ್ಗಳಲ್ಲಿ ಕೂತ್ಕೊಳ್ಳೋದು. ಆಮೇಲೆ ಡೈರೆಕ್ಟ್ರು ನಾವೆಲ್ಲ ಒಂದು ಐಡಿಯಾ ಮಾಡಿದ್ವಿ. ಸೊ ಇವ್ರು ಹೋಗಿ ಕುತ್ಕೊಂಡು ಸೆಟ್ ಆಗೋಕ್ಕೆ ಅರ್ಧ ಗಂಟೆ ಬೇಕು, ನಾನು ಸೀನ್ ಹೆಂಗೆ ತೆಗಿಯೋದು ಅಂತ. ಫ್ಲೈಟಲ್ಲಿ ಹತ್ಸಿದ್ರೆ ಅವ್ರು ಹೋಗೋಕೆ ಅಷ್ಟೊತ್ತಾಗುತ್ತಲ್ಲ, ಒಬ್ಬೊಬ್ಬರೇ ಅವರ ಸೀಟ್ ಇಟ್ಕೊಂಡು. ಅದಕ್ಕೇನು ಮಾಡಿದ್ವಿ, ಈ ಪ್ಯಾಸೇಜ್ ಇರುತ್ತಲ್ಲ ಅಲ್ಲಿ, ಅಲ್ಲಿ ಅವ್ರ ಚೇರ್ಗಳು ಇಟ್ಟಿರ್ತಾರಲ್ಲ, ಅವಾಗ ಪ್ಲಾಸ್ಟಿಕ್ ಚೇರ್ ಬರೋದು ಇಂಥರದ್ದು ಅವಾಗ ಇತ್ತು ನಂಗೆ ನೆನಪಿರೋ ಪ್ರಕಾರ, ಕೆಂಪದು. ಆ ಚೇರ್ಗಳು ಇಟ್ಬಿಟ್ಟು ಇದು ಇದು ಪ್ಯಾಸೇಜು, ಇಲ್ಲಿ ಇವ್ರು ಕೂತಿರ್ತಾರೆ ಅಂತ ಎರಡು ಚೇರ್ ಹಾಕ್ಸಿ ಅವ್ರಿಗೆ. ಸೊ ಇವ್ರು ಇದ್ದಕ್ಕೆ ಹಿಂದೆ ಕೂತಿರ್ತಾರೆ, ಯಾರ್ಯಾರು ಎಲ್ಲೆಲ್ಲಿ ಕೂತ್ಕೋಬೇಕು, ಎಷ್ಟನೇ ರೋನಲ್ಲಿ ಕೂತ್ಕೋಬೇಕು ಅಂತ ಫಸ್ಟೇ ಇನ್ಸ್ಟ್ರಕ್ಷನ್ ಕೊಟ್ಬಿಟ್ಟು ಕರೆಕ್ಟಾಗಿ ಅವ್ರನ್ನ ಕೂರಿಸಿ, ಅಂದರೆ ಕ್ಯಾಮ್ರಾ ಹತ್ರದಲ್ಲಿ ಎಂಥವ್ರು ಇರಬೇಕು, ದೂರ ದೂರಕ್ಕೆ ಹೋಗ್ತಾ ಎಂಥವ್ರು ಇರಬೇಕು, ಯಾರ್ಯಾರು ಎಲ್ಲೆಲ್ಲಿ ಕೂತ್ಕೊಂಡ್ರೆ ನಮಗೆ ಕ್ಯಾಮ್ರಾದಲ್ಲಿ ಫುಲ್ ಕಾಣುತ್ತೆ ಅಂತ ಕ್ಯಾಮ್ರಾನ ಇಟ್ಕೊಂಡು ಲೆನ್ಸ್ ಹಾಕ್ಬಿಟ್ಟು ಆ ಥರದ್ದು ಏರ್ಪೋರ್ಟ್ ಒಳಗಡೆ ರಿಹರ್ಸಲ್ ಮಾಡಿದ್ವಿ. ಫ್ಲೈಟ್ ಒಳಗೆ ಹೋಗೋಕ್ಕಿಂತ ಮುಂಚೆ ಫುಲ್ ರಿಹರ್ಸಲ್ ಮಾಡಿದ್ವಿ. ಸೊ ನಿಜ ಹೇಳ್ತಿದ್ದೀನಿ, ಅವ್ರಿಗೆ ಇನ್ಸ್ಟ್ರಕ್ಷನೇ ಕೊಟ್ಟಿದ್ವಿ, ವಿತಿನ್ ತ್ರೀ ಮಿನಿಟ್ಸ್ ಹಿಂದೆ ಮುಂದೆ ಎರಡು ಕಡೆನೂ ಹತ್ತಕ್ಕೆ ಇದು ಸ್ಟೆಪ್ಸ್ ಹಾಕ್ಕೊಟ್ಟಿದ್ರು. ಅದು ಕೂತ್ಕೊಂಡು ನೀವು ಒಳಗಡೆ ಕುತ್ಕೊಂಡ್ಬಿಡ್ಬೇಕು, ಸೆಟ್ಲ್ ಆಗ್ಬಿಡ್ಬೇಕು. ಸೊ ಇನ್ನು ನಿಮಗೋಸ್ಕರ ಹೊಸ ಇನ್ಸ್ಟ್ರಕ್ಷನ್ ಏನೂ ಇಲ್ಲ. ಇವ್ರು ಬಿದ್ದೋದಾಗ ಅಲ್ಲ ಅಕ್ಕಪಕ್ಕ ಸೀಟ್ ಅವ್ರು ಬಂದು ನೋಡೋದು, ಅದೆಲ್ಲ ರಿಹರ್ಸಲ್ ಮಾಡಿದ್ವಿ ಹೊರಗಡೆನೆ, ಫ್ಲೈಟಲ್ಲ. ಒಳಗಡೆ ವಿತಿನ್ ಟೂ ತ್ರೀ ಮಿನಿಟ್ಸ್ ಎಲ್ಲರೂ ಕುತ್ಕೊಂಡ್ಬಿಟ್ರು ಕರೆಕ್ಟಾಗಿ. ಸನ್ಗನ್ ಎರಡು ಈ ಕಡೆ ಒಂದು ಈ ಕಡೆ ಇಟ್ಟು ಬ್ಯಾಟ್ರಿ ತೊಗೊಂಡೋಗಿ ಕ್ಯಾಮ್ರಾ ಇಟ್ಕೊಂಡು ಶೂಟಿಂಗ್ ಮಾಡಿಬಿಟ್ವಿ. ಒಬ್ಬ ಜೂನಿಯರ್ ಆರ್ಟಿಸ್ಟ್ ಹಿಂಗೆ ತಲೆ ಎತ್ತಿ ನೋಡಿದಾಗಲಿ, ಇಲ್ಲಿ ನಾವು ಜೂನಿಯರ್ ಆರ್ಟಿಸ್ಟ್ ಇಟ್ಕೊಂಡು ದೊಡ್ಡ ತಲೆನೋವು ಗೊತ್ತಾ, ಕ್ಯಾಮ್ರಾ ಹಿಂಗೆ ತಲೆ ಹಾಕಿ ಹಿಂಗೆ ತಲೆ ಹಾಕಿ ನೋಡ್ತಾ, ಯಾಕಂದ್ರೆ ಇವರು ನಿಜವಾದ ಪ್ರೊಫೆಷನಲ್ ಜೂನಿಯರ್ ಆರ್ಟಿಸ್ಟ್ನೇ ಕರ್ಕೊಂಬರಲ್ಲ. ನಾವು ಏನು ಮಾಡ್ತೀವಿ, ಅವ್ರು ನಮಗೆ ಕರ್ಕೊಂಬರೋರು ಯಾರು ಸಿನಿಮಾದಲ್ಲಿ ಮುಖ ತೋರಿಸ್ಬೇಕಂತ ಅವ್ರನ್ನ ಕರ್ಕೊಂಬರ್ತಾರೆ, ನಮ್ಮ ಹತ್ರ ದುಡ್ಡು ಇಸ್ಕೋತಾರೆ. ಅವ್ರು ಬಂದು ಅವ್ರು ಈ ಕಡೆ ಹಾಕೋದು ಈ ಕಡೆ ಹಾಕೋದು, ನಮ್ಗೆ ಅವ್ರನ್ನ ಸಮಾಧಾನ ಮಾಡೋದು ದೊಡ್ಡದಾಗುತ್ತೆ. ಚೆನ್ನೈ ಜೂನಿಯರ್ ಆರ್ಟಿಸ್ಟ್ ಕೂಡ ಎಷ್ಟು ಪ್ರೊಫೆಷನಲ್ ಆಗಿರ್ತಿದ್ರು, ಎಷ್ಟು ಇದ್ರಲ್ಲಿ ಇರ್ತಿದ್ರು ಅಂದರೆ, ಒಬ್ಬರು ನಾವು ಹೇಳ್ದೇನೆ ಆ ಕಡೆ ತಿರುಗಿ ನೋಡಲಿಲ್ಲ. ನಾವು ಯಾರ್ಯಾರಿಗೆ ಏನೇನು ಇನ್ಸ್ಟ್ರಕ್ಷನ್ ಕೊಟ್ಟಿದ್ವಿ ಕರೆಕ್ಟಾಗಿ ಅದೇ ಥರ ಇನ್ಸ್ಟ್ರಕ್ಷನ್ನು ಹಾಫ್ ಆನ್ ಅವರಲ್ಲಿ ಅದನ್ನು ಶೂಟ್ ಮಾಡಿ ಇಡೀ ಸೀನ್ನ ನಾವು ಕೆಳಗಿಳಿದು ಬಂದ್ಬಿಟ್ರು. ಸುಮಾರು ಒಂದು ಇಪ್ಪತ್ತೈದು ಶಾಟ್ ಮಾಡಿರ್ಬೋದು.
ಅರ್ಧ ಗಂಟೆ ಇಪ್ಪತ್ತೈದು
ಹೌದು, ಅದೇ ಕ್ಯಾಮ್ರಾ ಆಂಗಲ್ಲೇ ಜಾಸ್ತಿ ಇಲ್ವಲ್ಲ, ಇಲ್ಲಿ ಮುಂದೆ ಕೂತಿರ್ತಾರೆ ಅವರು, ಇಲ್ಲಿ ಇಟ್ಟಿರ್ತೀವಿ, ಇಲ್ಲಿ ಈ ಕಡೆ ಈ ಕಡೆ ಇದು ಮಧ್ಯ ಅಷ್ಟೇ, ಮಧ್ಯದ್ದೆಲ್ಲ ಒಟ್ಟಿಗೆ ತೆಗೆದ್ಬಿಟ್ವಿ, ಫುಲ್ ಸೀನೇ ತೆಗೆದ್ವಿ. ಆಮೇಲೆ ಅದಕ್ಕೆ ಕಟ್ ಶಾಟು ಕಟ್ ಶಾಟು, ಆಮೇಲೆ ಕೆಲವು ರಿಯಾಕ್ಷನ್ಗಳು ಎಲ್ಲ ತಗೊಂಡು ಹಾಫ್ ಆನ್ ಅವರ್ಲಿ ಈಚೆ ಬಂದ್ವಿ. ಬಂದಿದ ತಕ್ಷಣ ಅವ್ರಿಗೆಲ್ಲ ಅಲ್ಲೆಲ್ಲ ಪೇಮೆಂಟ್ ಆಯಿತು. ಹೊರಗಡೆ ನಾವು ಎಲ್ಲ ಹೋಗೋಣ ಅಂತ ಅಂದ್ಕೊಂಡ್ವಿ. ರಾತ್ರಿ ಬರೋ ಅಷ್ಟೊತ್ತಿಗೆ ಹತ್ತತ್ರ ನಾವು ಬಂದು ನಾವು ಡೈರೆಕ್ಟ್ರ್ ಮಾತಾಡಿ ಡೈರೆಕ್ಟ್ ಹೋದ್ಮೇಲೆ ನಾವು ಓಡೋ ಅಷ್ಟೊತ್ತಿಗೆ ಹನ್ನೆರಡು ಗಂಟೆ ಆಯಿತು. ಹೊರಗಡೆ ಬಂದೆಲ್ಲ ನೋಡಿದ್ರೆ ಜೂನಿಯರ್ ಆರ್ಟಿಸ್ಟ್ ಅಂತ ಬಂದಿರೋರು ಯಾರು ಯಾವುದೋ ಬಸ್ಸನ್ನೋ ಇನ್ನೊಂದನ್ನೋ ಟ್ರೈನನ್ನೋ ಅಥವಾ ಇದು ಬಾಡಿಗೆ ಆಟೋನೋ ಇಟ್ಕೊಂಡು ಬಂದವರಲ್ಲ, ಎಲ್ಲ ಫಸ್ಟ್ ಕ್ಲಾಸ್ ಅವ್ರವ್ರ ಕಾರಲ್ಲಿ ಅವ್ರವ್ರ ಇದರಲ್ಲಿ ಬಂದು ಎಲ್ಲ ಹೋಗ್ತಾ ಇದ್ದಾರೆ. ಸೊ ಎ ಗ್ರೇಡ್ ಅಂತಾರಲ್ಲ ಆ ಥರದ್ದು ಅಷ್ಟು ಅವರೆಲ್ಲ ಬೇರೆ ಬೇರೆ ಕಡೆ ಕೆಲಸ ಮಾಡ್ತಾರೆ, ಎಕ್ಸ್ಟ್ರಾ ಅರ್ನಿಂಗಿಗೆ ಈ ಕೆಲಸ ಮಾಡ್ತಿದ್ರು ಅವರು. ಸೊ ನನಗೆ ಅಲ್ಲ ಮೊದಲಿಂದನೂ ನನಗೆ ಚೆನ್ನೈ ಶೂಟಿಂಗು ಸಿನಿಮಾಸ್ ಅಂದರೆ ತುಂಬಾ ಇಷ್ಟ. ಬಟ್ ಅದೆಲ್ಲ ನೋಡಿದಾಗ ನನಗೆ ತುಂಬ ಅದು ಪ್ರೊಫೆಷನಲ್ ಅಂದರೆ ಚೆನ್ನೈ ಸಿನಿಮಾದವರನ್ನೇ ಅಂತ ಅನ್ನಿಸ್ತು ನನಗೆ. ಸೊ ಈ ಥರದ ಅನುಭವ ಇಲ್ಲಿ ಆಗಕ್ಕೆ ಸಾಧ್ಯನೇ ಇಲ್ಲ ನಮಗೆ. ಹಾಫ್ ಆನ್ ಅವರಲ್ಲಿ ಒಂದು ಸೀನ್ ತೆಗಿಯೋದು, ಅದು ಫ್ಲೈಟ್ ಒಳಗಡೆ ಹತ್ತು ಸಾವಿರ ದುಡ್ಡು ಕೊಟ್ಟು ಬಂದು ಆಮೇಲೆ ದುಡ್ಡು ವಾಪಸ್ ಕೊಟ್ಟರು ಅವರು. ಅಲ್ಲ, ಐವತ್ತು ಸಾವಿರ ಇತ್ತಲ್ಲ, ಅದನ್ನು ವಾಪಸ್ ಕೊಟ್ಟರು. ಏನು ಮಾಡಬೇಕು ಅಂತ ಅಂದ್ಕೊಂಡಿದ್ರು ಅದನ್ನು ಮಾಡಬೇಕಾಗಿತ್ತು. ಆ ಒಳಗಡೆ ತೆಗ್ದಿದ್ದ ಸೀನ್ಗೆ ಔಟ್ಡೋರ್ ಮ್ಯಾಚ್ ಆಗಬೇಕಲ್ಲ, ಒಂದು ಒಳಗಡೆ ಸೀನ್ ನಡೀತಾ ಇತ್ತು, ಹೊರಗಡೆ ಒಂದು ಫ್ಲೈಟ್ ಹೋಗೋದು ತೋರಿಸ್ಬೇಕಲ್ಲ. ಆ ಶಾಟ್ನ ಅವಾಗ ಎಚ್ ಎಲ್ ಏರ್ಪೋರ್ಟ್ ಇತ್ತು, ಈ ಏರ್ಪೋರ್ಟ್ ಇರಲಿಲ್ಲ ಅವಾಗ. ಎಚ್ ಎಲ್ ಏರ್ಪೋರ್ಟಲ್ಲಿ ಆ ಕಡೆಗೆ ಮಾರತ್ತಹಳ್ಳಿ ಕಡೆಗೆ, ಅಲ್ಲಿಂದ ಯಾವುದೋ ಒಂದು ಹಳ್ಳಿಗೆ ಹೋಗಿ ಆ ಮಾರತ್ತಹಳ್ಳಿಯಿಂದ ಆ ಏರ್ಪೋರ್ಟ್ ಮುಗಿಯುತ್ತಲ್ಲ, ಆ ಮುಗಿದು ಹಿಂಗೆ ಟೇಕ್ ಆಫ್ ಆಗಿ ಹಿಂಗೆ ಹೋಗುತ್ತಲ್ಲ, ಕರೆಕ್ಟಾಗಿ ಅವತ್ತು ಯಾವ ಕಡೆಯಿಂದ ಟೇಕ್ ಆಫ್ ಆಗುತ್ತೆ ಅದು ಗಾಳಿ ಬೀಸೋದ ದಿಕ್ಕನ್ನು ಅವಲಂಬಿಸಿ ಟೇಕ್ ಆಫ್ ಲ್ಯಾಂಡಿಂಗು ಡಿಸೈಡ್ ಮಾಡಿರ್ತಾರೆ ಯಾವಾಗಲೂ. ಸೊ ಅಲ್ಲಿ ಹೋಗಿ ಕುತ್ಕೊಂಡು ಕಾಯ್ಕೊಂಡು ಯಾವ ಫ್ಲೈಟಾರು ಬರುತ್ತೆ ಯಾವ್ದಾರು ಬರುತ್ತೆ ಅಂದ್ಕೊಂಡು ಇಲ್ಲಿ ಇಟ್ಕೊಂಡು ಕ್ಯಾಮ್ರಾ ಹಿಂಗೆ ಇಟ್ಕೊಂಡು ಮೇಲ್ ಕಡೆ ಅದು ಬಂದು ಹಿಂಗೆ ಮೇಲೆ ಹೋಗ್ಬೇಕು. ಆ ಮೇಲೆ ಹೋಗ್ತಾ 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 ವೀಲ್ ಇರುತ್ತಲ್ಲ, ವೀಲ್ ಅದ್ರೊಳಗಡೆ ಲಾಕ್ ಆಗ್ಬೇಕು, ಅದನ್ನ ತೆಗಿಬೇಕು ಅಂತಿತ್ತು ಡೈರೆಕ್ಟ್ರಿ. ಅದನ್ನ ಆ ಶಾರ್ಟಲ್ಲಿ ಕ್ಯಾಮ್ರಾ ಇಟ್ಕೊಂಡು ಅದು ತೆಗ್ದಿದ್ವಿ ನಾವು, ಕಾಯ್ದು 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 ತೆಗೆದಿದ್ವಿ. ಅದ್ರಲ್ಲಿ ಇನ್ನೊಂದು ಸೀನ್ ಇದೆ, ಅದರಲ್ಲಿ ಇವ್ರು ಏರ್ಪೋರ್ಟ್ಗೆ ಹೋಗ್ಬಿಟ್ರು ಇವರು ಅಂತ ಅನ್ಕೊಂಡಾಗ ಆರತಿ ಅವರು ಅವ್ರ ಕಾರಲ್ಲಿ ನನ್ನ ಮಗನ ಮಗನ್ ತೋರಿಸ್ತೀನಿ ಅಂತ ಅಶೋಕ್ ಹೇಳಿರ್ತಾನೆ. ಉಡ್ಲಾಡ್ಸಿಕ್ಕೆ ಇದು ಉಡ್ಸೆ ಯಾವ್ದು ವೆಸ್ಟ್ ಎಂಡಿಗೆ ಕರ್ಸಿರ್ತಾನೆ. ಮಗ ಬರಲ್ಲ, ಮಗ ಅಲ್ಲಿ ಆರತಿ ಮನೇಲಿ ಇರ್ತಾರೆ, ನಾನು ಊರಿಗೆ ಹೋಗ್ತೀನಿ ಹೇಳೋಗ್ಬೇಕು ಅಂತ. ಆರತಿ ಅವ್ರು ಅಲ್ಲಿರಲ್ಲ, ಅವ್ರು ಬರ್ತಾರೆ, ಅವ್ರಿಗೆ ಹೇಳೋಗೋಣ ಅಂತ ಅವರು ಇಲ್ಲಿ ಇವರು ಕಾಯ್ತಾ ಇರ್ತಾರೆ. ಸರಿ ನಾನು ಏರ್ಪೋರ್ಟ್ಗೆ ಬರ್ತೀನಿ, ನೀವು ಹೋಗಿ ಎಲ್ಲರ ಮುಖ ತೋರಿಸಿ ನನಗೆ ಅಂತಾನೆ. ಅವನು ಕಾರಲ್ಲಿ ಅವನು ಹೊರ್ಟೋಗ್ತಾನೆ ಅಪ್ಪ. ಆರತಿ ಅವ್ರು ಇನ್ನೊಂದು ಕಾರಲ್ಲಿ ಹೋಗ್ತಾರೆ. ಆ ಕಾರ್ ಮುಂದೆ ಹೊರಟೋಗುತ್ತೆ, ಇದು ಟ್ರಾಫಿಕಲ್ಲಿ ಜಾಮ್ ಆಗಿಬಿಡುತ್ತೆ. ಸೊ ಟ್ರಾಫಿಕ್ ಜಾಮ್ ಆಗಿರುತ್ತೆ, ಇವರು ಕಾರ್ ಹೋಗೋಕ್ಕಾಗಲ್ಲ, ಇವ್ರು ಏರ್ಪೋರ್ಟ್ಗೆ ಹೋಗೋಷ್ಟೊತ್ತಿಗೆ ಆ ಫ್ಲೈಟ್ ಹೊರ್ಟೋಗಿರುತ್ತೆ. ಇದು ಕತೆ. ಸೊ ಅದು ಶೂಟ್ ಮಾಡ್ಬೇಕು ನಾವಲ್ಲಿ ರಿಚ್ಮಂಡ್ ಸರ್ಕಲಲ್ಲಿ ಮಾಡೋಣ ಅಂತ ಡೈರೆಕ್ಟ್ರು. ಅಲ್ಲಿ ಯಾವುದೋ ಒಂದು ಬಿಲ್ಡಿಂಗ್ ನೋಡ್ಬಿಟ್ಟು ಅಲ್ಲಿ ಮೇಲೆ ಕ್ಯಾಮ್ರಾ ಇಟ್ಕೊಂಡು ಅದಾಗುತ್ತೆ, ಕ್ಲೋಸಪ್ ಅವ್ರ ರಿಯಾಕ್ಷನ್ ಎಲ್ಲ ಕ್ಯಾ ಎಲ್ಲಿ ಬೇಕಾದ್ರೆ ತಗೋಬೋದು. ಸೊ ಆವಾಗ ಆ ಕಾಲದಲ್ಲಿ ರಿಚ್ಮಂಡ್ ಸರ್ಕಲ್ ಅಂದರೆ ಈ ಇದು ಡಬಲ್ ರೋಡಿಂದನೂ ಟ್ರಾಫಿಕ್ ಬರುತ್ತೆ, ಕಾರ್ಪೊರೇಷನ್ ಸರ್ಕಲಿಂದನೂ ಕ ಟ್ರಾಫಿಕ್ ಬರುತ್ತೆ, ಆ ಕಡೆಯಿಂದನೂ ರೆಸಿಡೆನ್ಸಿ ರೋಡಿಂದನೂ ಬರುತ್ತೆ, ಈ ಕಡೆಯಿಂದನೂ ಬರುತ್ತೆ, ಶೂಲೆ ಸರ್ಕಲಿಂದನೂ ಬರುತ್ತೆ. ಸೊ ಭಾಳ ಕಷ್ಟ ಅಂದ್ರೆ. ಬಟ್ ಆ ಪೊಲೀಸರು ಟ್ರಾಫಿಕ್ನವರೆಲ್ಲ ಎಷ್ಟು ಇರ್ತಿದ್ರು ಅಂದರೆ, ಅವ್ರಿಗೆ ಒಬ್ರು ಸು ಸೂಪರ್ಡೆಂಟ್ಗೆ ಅವ್ರಿಗೆ ಯಾರೋ ನಾಗರಾಜ್ ರಾವ್ ಅಂತಲೇ ಯಾರೋ ಇದ್ರು ಅವಾಗ, ಅವ್ರಿಗೆ ಈ ಥರ ಬೇಕು ಅಂತ ಹೇಳಿ ಹೇಳಿದಾಗ, ಸೊ ನೀವು ಕರೆಕ್ಟಾಗಿ ಎಲ್ಲ ರೆಡಿ ಮಾಡ್ಕೊಳ್ಳಿ, ನಿಮ್ಮ ಕಾರಲ್ಲಿ ನಿಲ್ಲಿಸ್ಕೊಳ್ಳಿ, ಎಲ್ಲಿ ಅದು ಜಾಮ್ ಆಗಬೇಕು ಅಂತ ಹೇಳಿ ಕರೆಕ್ಟಾಗಿ ನಾನು ಇದು ಮಾಡ್ತೀನಿ ಅಂತ ಹೇಳಿ ಅವ್ರು ಒಂದಷ್ಟು ಜನ ಕ ಕಾನ್ಸ್ಟೇಬಲ್ಗಳಿಗೆ ಹೇಳಿ ಅವ್ರಿಗೆ ಸಿವಿಲ್ ಡ್ರೆಸ್ ಹಾಕ್ಸಿ, ಆ ಸಿಟಿ ಊದಿದ ತಕ್ಷಣ ಅದು ಅವ್ರದ್ದು ಕಾರಲ್ಲಿಂದ ಹೊರಡ್ಬೇಕು. ಅವಾಗ ವಾಕಿ ಟಾಕಿನೂ ಇರಲಿಲ್ಲ ನಮ್ಮ ಹತ್ರ ಅವತ್ತು, ಇನ್ನೆಲ್ಲ ಇರ್ತಾರೆ, ಎಲ್ಲಿ ಕೇಳಿಸುತ್ತೆ, ವೈರ್ಲೆಸ್ ಇಲ್ವಲ್ಲ. ಸೊ ಮಾಡಲ್ಲಿ ಕ್ಯಾಮ್ರಾ ಇಟ್ಕೊಂಡು ಇದೆಲ್ಲ ಇಲ್ಲಿ ಟ್ರಾಫಿಕ್ ಜಾಮ್ ಆಗಿ ಅವ್ರು ಬಂದು ಕಾರ್ ಸಿಕ್ಕಾಕೊಳ್ಳುತ್ತೆ, ಹಿಂದ್ಗಡೆಯಿಂದ ಎಲ್ಲ ಬಂದು ಜಾಮ ಜಾಮ್ ಆಗ್ಬಿಡೋದು. ಅದನ್ನು ರಿಯಲ್ ಆಗಿ ಟ್ರಾಫಿಕ್ ಜಾಮ್ ಮಾಡಿಸಿ ಶೂಟ್ ಮಾಡಿದ್ವಿ ಅದನ್ನು, ಆ ಸೀನ್.
ಸೊ ಒಂಥರ ತುಂಬ ವಿಶಿಷ್ಟವಾದ ಅನುಭವನೇ ಕೊಡ್ತು ಆ ಸಿನಿಮಾ. ರಿಲೀಸ್ ತುಂಬ ಚೆನ್ನಾಗಾಯ್ತು. ಊರ್ವಶಿನಲ್ಲಿ ಫಸ್ಟ್ ಪ್ರೀಮಿಯರ್ ಶೋ ಇಟ್ಕೊಂಡಿದ್ವಿ ನಾವು ಊರ್ವಶಿ ಟಾಕೀಸಲ್ಲಿ. ಅವಾಗ ಗುಂಡೂರಾವ್ ಇದ್ರು, ಗುಂಡೂರಾವ್ನ ಕರೆಸಿದ್ವಿ, ಸಿ ಎಮ್ ಆಗಿದ್ರು ಅವಾಗ ಅವರು. ಅವ್ರನ್ನ ಕರೆಸಿ ಅವ್ರನ್ನ ಅವ್ರಿಗೆ ಜೊತೆಗೆ ನಮ್ಮ ಆರ್ಟಿಸ್ಟು ಟೆಕ್ನಿಷಿಯನ್ನು ಎಲ್ಲ ಹಾಕಿ ತುಂಬ ಅದ್ಭುತವಾಗಿತ್ತು. ಸ್ವಲ್ಪ ಲೆಂತ್ ಜಾಸ್ತಿ ಆಗಿತ್ತು ಆ ಸಿನಿಮಾ. ಆಮೇಲೆ ಥಿಯೇಟ್ರಲ್ಲಿ ರಿಲೀಸ್ ಆದಮೇಲೆ ಸ್ವಲ್ಪ ಜನಕ್ಕೆ ಡಿಸಪಾಯಿಂಟ್ ಆಯಿತು, ಲೆಂತ್ ಜಾಸ್ತಿ ಆಯಿತು, ಒಂದು ಎಳಿಯೋಕ್ಕೆ ಶುರುವಾಯಿತು. ಎಲ್ಲರೂ ಆಪ್ರೇಟರ್ಗಳಿಂದ ಹಿಡಿದು ಥಿಯೇಟ್ರ್ ಅವರಿಂದ ಹಿಡಿದು ಡಿಸ್ಟ್ರಿಬ್ಯೂಟ್ರ್ ಇವರು ಕೆ ಸಿ ಎನ್ ಗೌಡ್ರು ಎಲ್ಲರೂ ಹೇಳಿದ್ರು, ಏನಾರು ಒಂಚೂರು ಕಮ್ಮಿ ಮಾಡ್ಬೋದಾ ನೋಡಿ ಅಪ್ಪ ಅಂತ. ಅವ್ರು ಯಾರಿಗೂ ಡೈರೆಕ್ಟರ್ಗೆ ಹೇಳೋಕೆ ಇಷ್ಟ ಧೈರ್ಯ ಇಲ್ಲ, ಡೈರೆಕ್ಟರ್ ಹತ್ರ ಕಮ್ಮಿ ಮಾಡಿ ಅಂತ. ಸೊ ಯಾರು ತಿಮ್ಮಣ್ಣವ್ರಿಗೆ ಹೇಳಿದ್ರು, ತಿಮ್ಮಣ್ಣವರೇ ಹೇಳಿದ್ರು, ಬೇಡ ತಿಮ್ಮಣ್ಣವರೇ ಜನ ನೋಡ್ತಾರೆ ಬಿಡಿ ಅಂತಂದ್ರು. ಒಂದು ದಿವಸ ಆಯಿತು. ನೆಕ್ಸ್ಟ್ ಡೇ ಡೈರೆಕ್ಟರ್ ಯೋಚನೆ ಮಾಡಿ ಬೆಳಗ್ಗೆ ನನಗೆ ಕರೆದ್ರು. ಅಂದರೆ ಡೈಲಿ ಹೋಗ್ತಾ ಇದ್ವಲ್ಲ ಮೀಟ್ ಮಾಡೋಕ್ಕೆ, ಕರೆದು ಹೇಳಿದ್ರು, ನೋಡಪ್ಪ ಇಂತಿಂಥ ಸೀನು ಇಲ್ಲಿಂದ ಇಲ್ಲಿಗೆ ತೆಗಿ, ಸೊ ಫಸ್ಟ್ ಬೆಂಗಳೂರಲ್ಲಿ ತೆಗಿ, ಮಧ್ಯಾಹ್ನ ಆದಮೇಲೆ ಮಂಡ್ಯ ಮೈಸೂರು ಆ ಕಡೆಗೆಲ್ಲ ಹೋಗ್ಬಿಟ್ಟು ಅಷ್ಟೇ. ಎಡಿಟರ್ ಅಸಿಸ್ಟೆಂಟ್ ಬಂದಿದ್ದ ಅವಾಗ, ಗುಣಶೇಖರ್ ಅಂತ, ವಿ ಪಿ ಕೃಷ್ಣನ್ ಅಸಿಸ್ಟೆಂಟ್, ಅವ್ನ ಕರ್ಕೊಂಡೋಗಿ ಎಲ್ಲ ಊರಲ್ಲೂ ತಕ್ಕೊಂಬಂದ್ಬಿಡೋದು ಅಯ್ಯೋ ಹಂಗೆ ಹಿಂಗೆ ಅಂತ ಹೇಳಿದ್ರು. ಸುಮಾರು ನಾನ್ನೂರು ಐನೂರು ಅಡಿನೇ ತೆಗೆದ್ವಿ ನಾವು ಅವಾಗ. ಬೇರೆ ಅಂದರೆ ಬೇರೆ ಬೇರೆ ಸೀನ್ ಹೇಳಿದ್ರು, ಇಷ್ಟಿಂದ ಇಲ್ಲಿಂದ ಇಲ್ಲಿ ತೆಗಿ, ಇಲ್ಲಿಂದ ಇಲ್ಲಿ ತೆಗಿ ಅಂತ ಹೇಳಿದ್ರು. ಅವ್ರು ಹೇಳಿದ್ರು ಅಲ್ಲೇ ಥಿಯೇಟ್ರಲ್ಲೇನೆ ಪ್ರಿಂಟಲ್ಲೇನೆ ಎಲ್ಲ ಕಡೆ ತೆಗೆದು. ಬಟ್ ಆ ಎಲ್ಲ ಓಡ್ತು, ಎಂಬತ್ತೈದು ದಿವಸ ಹತ್ತತ್ರ ಓಡ್ತಾ ಪಿಕ್ಚರ್ ಸಾಗರಲ್ಲಿ, ಹೆಚ್ಚು ಕಡಿಮೆ ಹತ್ತತ್ರಕ್ಕೆ ಬಂದಿತ್ತು. ಬಟ್ ಏನಾಗೋಗಿತ್ತು, ಡಿಸ್ಟ್ರಿಬ್ಯೂಷನ್ಗೆ ಕೊಟ್ಟಿದ್ರು, ಡಿಸ್ಟ್ರಿಬ್ಯೂಷನ್ ಕಮಿಷನ್ನು, ಅವ್ರದ್ದು ಫೈನಾನ್ಸ್ ಇಂಟ್ರೆಸ್ಟು, ಅದು ಇದು ಆ ಥರದ್ದೆಲ್ಲ ಸೇರಿಕೊಂಡು ಆಮೇಲೆ ಮುಂದಕ್ಕೆ ಏನಾಯ್ತೋ ಗೊತ್ತಾಗಲಿಲ್ಲ. ಬಿಗಿನಿಂಗಲ್ಲೇ ಅದು ಸಕ್ಸಸ್ ಆಗಲಿಲ್ಲ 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 ಅಂಥದ್ದು ಇಲ್ಲ. ತುಂಬ ದಿವಸ ಓಡ್ತು ಆ ಸಿನಿಮಾ, ಬೇರೆ ಬೇರೆ ಕಡೆನೂ ಓಡ್ತದು. ಬಟ್ ಆ ಕಾಲಕ್ಕೆ ಬರೀ ಥಿಯೇಟ್ರ್ ಒಂದೇ ಇತ್ತು, ಟಿ ವಿ ಇರಲಿಲ್ಲ, ಥಿಯೇಟ್ರ್ ಒಂದರಲ್ಲೇ ಬರಬೇಕಿತ್ತು. ಆಮೇಲೆ ಅವಾಗ ಸಿನಿಮಾದೆಲ್ಲ ಯಾವ ಸ್ಥಿತಿ ಇರ್ತಿತ್ತು ಅಂದರೆ, ಒಂದು ಸಿನಿಮಾ ರಿಲೀಸ್ ಆದಮೇಲೆ ಆಮೇಲೆ ಬಿ ಸೆಂಟ್ರಸು ಸಿ ಸೆಂಟ್ರಸ್ ನಿಧಾನಕ್ಕೆ ಅದು ಬರ್ತಿತ್ತು. ಬಟ್ ನಮಗೆ ಲೆಕ್ಕಕ್ಕೇನು ಬಿಗಿನಿಂಗಲ್ಲಿ ತುಂಬ ದುಡ್ಡು ಖರ್ಚಾಗೋಯ್ತು, ಇದಾಗೋಯ್ತು ಇದಾಗೋಯ್ತು, ಆ ಥರದ್ದು ಇದಾಯಿತು, ಸ್ವಲ್ಪ ಅದು ಲಾಸ್ ಆಯಿತು. ಬಟ್ ಹೊರಗಡೆ ಬಿಂಬಿಸಿದ್ದು ಹೆಂಗೆ ಅಂತಂದರೆ ತುಂಬ ಇದು ಥರ ಏನು ಶೆಡ್ ಆಗೋಗಿದೆ ಸಿನಿಮಾ, ಡೈಸೆಸ್ಟರ್ ಆಗೋಗಿದೆ ಅಂತಾರಲ್ಲ ಆ ಥರ ಅಂತಾರೆ. ಆ ಥರದ್ದು ಆಗಿಲ್ಲ ಅದು ಆ್ಯಕ್ಚುಲಿ ಅದು. ಹಾಂ, ಅಲ್ಲ ಅವ್ರು ಅಪ್ಸೆಟ್ ಆದರು, ಅದು ತುಂಬ ಆಂಬಿಷನ್ ಇಟ್ಕೊಂಡು ಸಿನಿಮಾ ಶುರು ಮಾಡಿದ್ರು ಇವ್ರೂ. ಅವಾಗ ಆ ಕಾಲಕ್ಕೆ ಅರವತ್ತು ಎಪ್ಪತ್ತು ಲಕ್ಷದಲ್ಲಿ ಶುರು ಮಾಡಿದ್ದು ಎಂಬತ್ತೊಂಬತ್ತು ಲಕ್ಷ ಒಂದು ಹತ್ತತ್ರ ಹೊಟ್ಟೋಯ್ತಲ್ಲ, ಇವ್ರಿಗೂ ಬರ್ಡನ್ ಆಯ್ತಲ್ಲ ಯಾರಿಗೆ. ಸೊ ಅವಾಗ ಏನಾಗೋಗಿತ್ತು, ಬರೀ ಸಿನಿಮಾಗಾಗಿ ಇದಾಗಿದ್ರೆ ಆಗೋಗ್ತಿದ್ದು ಎಲ್ಲ ತೊಗೊಂಡು ತೊಗೊಂಡ. ನಾನು ಆಮೇಲೆ ಅವ್ರ ಮನೆಗೆ ಹೋದಾಗ ತಿಮ್ಮಣ್ಣವ್ರ ಮನೆಗೆ ಅವ್ರ ಕಾರ್ಪೆಟ್ ಅವ್ರ ಮನೇಲಿ ಹಾಕೊಂಡಿದ್ರು. ಆ ಕಾರ್ಪೆಟ್ ದೊಡ್ಡದಾಗಿದೆ, ಅವ್ರ ಮನೆ ಇನ್ನೂ ಸ್ವಲ್ಪ ಚಿಕ್ಕದಾಗಿತ್ತು, ಆದರೂ ಹಾಕೊಂಡಿದ್ರು ಅದನ್ನ. ಸೊ ಹಿಂಗೆ ಬಡ್ಜೆಟ್ ಜಾಸ್ತಿ ಆಗಿದ್ದಕ್ಕೆ ಮೂರು ಅಂಬಾಸೆಡರ್ ಕಾರು, ಆಮೇಲೆ ಅದ್ರದ್ದು ಒಂದು ಯಾವುದೋ ಒಂದು ಸರಿ ಕ್ಯಾಮ್ರಾಮನ್ಗೆ ಒಂದು ಕಾರ್ ಕೊಟ್ಟಿದ್ರು ಅಂಬಾಸೆಡರ್ ಕಾರ್. ಅವ್ರ ಮನೆಯಿಂದ ಹೊರಗಡೆ ನಿಲ್ಲಿಸಿ ಡ್ರೈವರ್ ಹೊರಟೋಗಿದ್ದ. ರಾತ್ರಿ ಆ ಕಾರ್ ಕಳ್ತನ ಆಗೋಯ್ತು, ಆ ಕಾರ್ ಕಾರ್ ಸಿಗ್ಲಿಲ್ಲ ಅದು.
ಸೊ ಈ ಥರದ್ದು ಏನೇನೋ ಇನ್ಸಿಡೆಂಟ್ಗಳು, not that ಸಿನಿಮಾಗೆ ಆಗಿದೆ ಅದು ಖರ್ಚು, ಸಿನಿಮಾದಲ್ಲಿ ಗೋಸ್ಕರನೇ ಖರ್ಚಾಗಿದೆ ಅನ್ನೋಂಥದ್ದಲ್ಲ. ಅಫ್ಕೋರ್ಸ್ ಊಟ ತಿಂಡಿ ಎಲ್ಲ ತುಂಬ ಚೆನ್ನಾಗಿರ್ತಿತ್ತು, ಎಲ್ಲ ಪುಟ್ಟಣ್ಣವ್ರದ್ದು ಎಲ್ಲ ಸಿನಿಮಾದಲ್ಲೂ ಚೆನ್ನಾಗಿರ್ತಿತ್ತು, ಅವ್ರದ್ದೇ ಪ್ರೊಡಕ್ಷನ್ ಕ ಪಡೋಲಿ ಪಾಂಡವ್ರಲ್ಲೂ ಅಷ್ಟೇ ಗ್ರ್ಯಾಂಡಾಗಿರ್ತಿತ್ತು. ಆಮೇಲೆ ಎಲ್ಲನೂ ರಿಚಾಗೇ ಮಾಡಿದ್ವಿ, ಬಟ್ ಎಕ್ಸ್ಟ್ರಾನೂ ಖರ್ಚಾಗಿತ್ತು ಈ ಥರದ್ದು ಕೆಲವು ಸುಮಾರು ಸುಮಾರು ವಿಷಯಗಳು ಹಿಂಗೆ ಅನ್ನೆಸರಿ ಯಾವುದು ಕೊಂಡ್ಕೋಬಾರ್ದು, ಬಾಡಿಗೆಗೆ ತಂದು ಹಾಕ್ಬೋದು, ಸಿಂಪಲ್ಲಾಗಿ ಆಗೋ ಅಂಥದ್ದು ಅಂಥದ್ದನ್ನು ಇವರು ಡೈರೆಕ್ಟ್ರಿಗೆ ಬೇಸರ ಆಗಬಾರ್ದು ಅನ್ನೋಂಥದ್ದು, ಅಥವಾ ಇವ್ರಿಗೆ ಆ ಉತ್ಸಾಹಕ್ಕೆ ಕೊಂಡ್ಕೊಂಡು ಬಂದು ಹಂಗದ ಅದು ಸ್ವಲ್ಪ ಬಡ್ಜೆಟ್ ಜಾಸ್ತಿ ಆಯ್ತು ಅದು. ಇಲ್ಲಾಂದ್ರೆ ಅದು ತುಂಬ ಚೆನ್ನಾಗೇನೆ ಇದಾಗಂಥದ್ದು. ಆ ಕಂಟ್ರೋಲಲ್ಲಿ ಆಗಿದ್ರೆ ಅದು ಲಾಸ್ ಆಗ್ತಿರ್ಲಿಲ್ಲ ಸಿನಿಮಾ. ಬಟ್ ಬೇರೆಯವರೆಲ್ಲ ಏನು ದೊಡ್ಡದಾಗಿ ಹೇಳ್ಕೊಂಬಿಟ್ರಲ್ಲ, ಆ ಥರದ್ದು ದೊಡ್ಡದು ಏನೂ ಬರದೇ ಇರೋ ಥರದ ಸಿನಿಮಾ ಅಲ್ಲ ಅದು, ಆಗಿಲ್ಲ ಅವಾಗ. ಚೆನ್ನಾಗೇ ಆಯ್ತದು. ಬಟ್ ಅದು ಇವ್ರ ನಿರೀಕ್ಷೆಗೆ ಬೇರೆ ಥರ ಇರ್ತಿತ್ತಲ್ಲ, ಅದಾಗಲಿಲ್ಲ. ನೀವು ಚಿತ್ರಲೋಕ ಯೂಟ್ಯೂಬ್ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ.
Chitraloka Chitraloka.